ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಕದಂಬ ಅರಸರ ಆಳ್ವಿಕೆಯ ಮುಖ್ಯ ಕೇಂದ್ರ ಪ್ರದೇಶ ಪರಶುರಾಮ ಸೃಷ್ಟಿ ಎಂದು ಪ್ರಸಿದ್ಧವಾಗಿತ್ತು. ಉತ್ತರ ಕನ್ನಡ, ತುಳುನಾಡು ಮತ್ತು ಕೇರಳ ಈ ಮೂರು ಪ್ರದೇಶಗಳನ್ನು ವ್ಯಾಪಿಸಿರುವ ಭೂಭಾಗವೇ ಪರಶುರಾಮ ಸೃಷ್ಟಿ. ಪರಶುರಾಮನ ತಂದೆ ಜಮದಗ್ನಿ ಕ್ಷತ್ರಿಯ ರಾಜನಿಂದ ಹತನಾದ. ತಾಯಿ ರೇಣುಕೆ ದುಃಖಿತಳಾದಳು. ಇದರಿಂದ ಕೆರಳಿದ ಪರಶುರಾಮ ದುಷ್ಟ ಕ್ಷತ್ರಿಯರನ್ನು ಸಂಹಾರ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ. ತನ್ನ ಕೊಡಲಿಯಿಂದ ಕಾರ್ತವೀರ್ಯನ ಮಕ್ಕಳನ್ನು ಕೊಂದು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ರೂಪವಾದ ಧರ್ಮವನ್ನು ಸಂಸ್ಥಾಪನೆ ಮಾಡಿದ. ತಾನು ಜಯಿಸಿದ ಭೂಮಿಯನ್ನೆಲ್ಲ ಕಶ್ಯಪ ಮಹರ್ಷಿಗಳಿಗೆ ದಾನ ಮಾಡಿದ. ಕಶ್ಯಪ ಮಹರ್ಷಿಗಳು ಈ ಭೂಮಿಯನ್ನು ಪ್ರತಿಗ್ರಹ ಮಾಡಿದ್ದರಿಂದ ಈ ಭೂಮಿಗೆ ಕಾಶ್ಯಪೆ ಎಂಬ ಹೆಸರು ಬಂತು. ದಾನ ಮಾಡಿದ ಮೇಲೆ ತನ್ನ ತಪಸ್ಸಿಗೆ ತನ್ನದೇ ಭೂಮಿ ಬೇಕೆಂಬ ಅರಿವಾದಾಗ ಸಮುದ್ರದ ಎದುರು ಬಂದು ಕೊಡಲಿಯನ್ನು ಎತ್ತಿದ. ಆಗ ಸಮುದ್ರ ರಾಜನು ಪರಶುರಾಮನಿಗೆ ಶರಣಾಗಿ ಕೊಡಲಿ ಬೀಳುವ ಪ್ರದೇಶದವರೆಗಿನ ಜಾಗವನ್ನು ಬಿಟ್ಟುಕೊಡುವುದಾಗಿ ಹೇಳಿದ. ಕೊಡಲಿ ಬಿದ್ದ ಜಾಗದಿಂದ ಸಮುದ್ರವು ಹಿಂದೆ ಸರಿಯಿತು. ಇಲ್ಲಿ ಒಂದು ದೇಶವನ್ನು ಸ್ಥಾಪಿಸುವುದಾಗಿಯೂ ಅದು ಪರಶುರಾಮ ಸೃಷ್ಟಿ ಎಂದು ಕರೆಸಿಕೊಳ್ಳುವುದಾಗಿಯೂ ಘೋಷಿಸಿದ. ಈ ಪರಶುರಾಮ ಸೃಷ್ಟಿಯ ಪ್ರವೃತ್ತಿಯನ್ನು ಮೂಲತಃ ಬ್ರಾಹ್ಮಣನಾಗಿದ್ದ mayuruvarma ಘೋಷಿಸಿದ. ಕದಂಬ ಅರಸರ ರಾಜ್ಯವು ಸಾಮಾನ್ಯವಾಗಿ ಮಲೆನಾಡು, ಅದರ ಸೆರಗಿನ ಪ್ರದೇಶ ಹಾಗೂ ಪಶ್ಚಿಮ ಕರಾವಳಿಗಳಲ್ಲಿ ಹಬ್ಬಿಕೊಂಡಿತ್ತು. ಈ ಪ್ರದೇಶವು ಘೋರಾರಣ್ಯದ ಪ್ರದೇಶವಾಗಿದ್ದು ಐದಾರು ತಿಂಗಳು ಧಾರಾಕಾರ ಮಳೆ ಸುರಿಯುತ್ತಿದ್ದರಿಂದ ರೋಗರುಜಿನ ಮಹಾಮಾರಿ ಪಿಡುಗುಗಳಿದ್ದವು. ಸಂತತಿ ಸೌಖ್ಯವಿರಲಿಲ್ಲ. ಕ್ಷಾತ್ರ ತೇಜಸ್ಸಿಗಿಂತಲೂ ಬ್ರಹ್ಮಚೈತನ್ಯದ ಬಲ ಬೇಕಾಗಿತ್ತು. ಪ್ರಜಾಶಕ್ತಿ ವೃದ್ಧಿಸಬೇಕಾಗಿತ್ತು. ಇದಕ್ಕೆ ಪರಿಹಾರವಾಗಿ ವನೌಷಧಿ ಚಿಕಿತ್ಸೆ ಮತ್ತು ಮಂತ್ರತಂತ್ರ ಬಲ್ಲ ಬ್ರಾಹ್ಮಣರನ್ನು ಬರಮಾಡಿಕೊಳ್ಳಬೇಕೆಂದು mayuruvarma ಬಯಸಿದ. ಇದಕ್ಕೆ ಉತ್ತರ ಭಾರತದ ಬ್ರಾಹ್ಮಣರನ್ನು ಕರೆತರುವ ಪ್ರವೃತ್ತಿಯನ್ನು ತೋರಿದ. ಆಗಲೇ ಕದಂಬ ರಾಜ್ಯದ ವಿಸ್ತಾರ ಮಾಳವದಿಂದ ಗಯಾ ಕ್ಷೇತ್ರದವರೆಗೂ ವ್ಯಾಪಿಸಿತ್ತು. ಪೂರ್ವ ಸಹ್ಯಾದ್ರಿ ಖಂಡದಲ್ಲಿ ಅನೇಕ ರಾಜವಂಶ, ಅಸಂಖ್ಯ ಋಷಿಕುಲ ಮತ್ತು ಸಾಮಾನ್ಯ ಜನರ ಜೀವನದ ಏಳುಬೀಳು ಸಂಸ್ಕಾರ ಅವಸ್ಥೆಗಳನ್ನು ತೋರಿಸುವ ಪುರಾಣವು ಮಾನವ ಜನಾಂಗ ನಡೆದು ಬಂದ ದಾರಿಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಉತ್ತರ ಸಹ್ಯಾದ್ರಿ ಖಂಡದಲ್ಲಿ ಕದಂಬರು ಬರಮಾಡಿಕೊಂಡು ಬಂದ ಬ್ರಾಹ್ಮಣರ ವಿಷಯವಾಗಿ ವಿವರಣೆಯೂ ಇದೆ. ಇದರ ಕಾಲಮಾನವನ್ನು ತಿಳಿದುಕೊಳ್ಳಬೇಕಾದರೆ ನಾವು ಕ್ರಿಸ್ತಶಕ ನಾಲ್ಕುನೂರಕ್ಕೂ ಹಿಂದಕ್ಕೆ ಹೋಗಬೇಕು. ಆ ಕಾಲದಲ್ಲಿ ವರದಾ ನದಿ ತೀರದಲ್ಲಿ ಇರುವ ವೈಜಯಂತಿ ನಾಮದ ನಗರದಲ್ಲಿ ಮಯೂರ ಶರ್ಮನೆಂಬ ರಾಜನು ಸಕಲ ಐಶ್ವರ್ಯ, ತೇಜಸ್ಸು ಮತ್ತು ಕೀರ್ತಿಯಿಂದ ಸೂರ್ಯನೋಪಾದಿಯಲ್ಲಿ ರಾರಾಜಿಸುತ್ತಿದ್ದನು.
ಬ್ರಾಹ್ಮಣರಲ್ಲಿ ವಿಶೇಷ ವಿಶ್ವಾಸವುಳ್ಳವನಾದ ಮಯೂರ ಶರ್ಮನು ಅಹಿಶ್ಚಂತ್ರ ದೇಶಕ್ಕೆ ತೆರಳಿ ಆ ಪ್ರದೇಶದ ಋಗಾದಿ ನಾಲ್ಕು ವೇದಗಳಲ್ಲೂ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಜ್ಯೋತಿಷ್ಯ ಮತ್ತು ಛಂದಸ್ಯಾದಿ ಆರು ವೇದಾಂಗಗಳಲ್ಲಿ ಪರಿಣಿತರಾದ ಬ್ರಾಹ್ಮಣ ಸಮುದಾಯದ ಮನವೊಲಿಸಿ ಅವರನ್ನು ತನ್ನ ದೇಶಕ್ಕೆ ಕರೆತಂದನು. ಹೀಗೆ ಕರೆತಂದ ಬ್ರಾಹ್ಮಣರಿಂದ ಯಥಾವತ್ತಾಗಿ ಯಜ್ಞಯಾಗಾದಿಗಳನ್ನು, ವಿದ್ಯಾಪ್ರಸಾರವನ್ನು ಮಾಡಿಸಿದನು ಮತ್ತು ಅವರಿಗೋಸ್ಕರ ತನ್ನ ದೇಶದಲ್ಲಿ ಅನೇಕ ಗ್ರಾಮಗಳನ್ನು ನೀಡಿದನು. ಮಯೂರ ಶರ್ಮನ ಮರಣಾನಂತರದಲ್ಲಿ ಅವನ ಪುತ್ರನಾದ ತ್ರಿನೇತ್ರ ಕದಂಬನು ತನ್ನ ತಾಯಿ ತಂಗಿಯರೊಡನೆ ಗೋಕರ್ಣಕ್ಕೆ ಬಂದನು. ಈ ವಿಷಯವನ್ನು ತಿಳಿದು ಗೋರಾಷ್ಟ್ರ ದೇಶದ ಅಧಿಪತಿಯಾದ ಚಂಡಸೇನನು ಬರಮಾಡಿಕೊಂಡು ಪೂಜಿಸಿ ಬ್ರಾಹ್ಮಣಹೀನನಾದ ತನ್ನ ದೇಶವನ್ನು ಬ್ರಾಹ್ಮಣರಿಂದ ಪರಿಪೂರ್ಣ ಮಾಡಿಕೊಡು ಎಂದು ಬಿನ್ನವಿಸಿದನು. ತ್ರಿನೇತ್ರ ಕದಂಬನು ಅವನ ಬಿನ್ನಹಕ್ಕೆ ಸಮ್ಮತಿಸಿ ತನ್ನ ದೇಶದಲ್ಲಿದ್ದ ಬಹುಮಂದಿ ಬ್ರಾಹ್ಮಣರನ್ನು ಚಂಡಸೇನನ ರಾಜ್ಯಕ್ಕೆ ಸ್ಥಳಾಂತರಿಸಿದನು. ಹೀಗೆ ಸ್ಥಾಪಿತರಾದ ಅನೇಕ ಬ್ರಾಹ್ಮಣರು ಸಮಯಾನಂತರದಲ್ಲಿ ಹುಬ್ಬಾಸಿಕನೆಂಬ ಚಂಡಾಲ ಮತ್ತು ಅವನ ಸಹಚರರ ಕಿರುಕುಳವನ್ನು ಸಹಿಸಲಾರದೆ ಸ್ವದೇಶಕ್ಕೆ ಪಲಾಯನ ಮಾಡಿದರು. ಚಂಡಸೇನನ ಮರಣಾನಂತರ ಅವನ ಮಗನಾದ ಲೋಕಾದಿತ್ಯನು ಪರಾಶರ ಋಷಿಯಿಂದ ಪ್ರೇರಿತನಾಗಿ ಬ್ರಾಹ್ಮಣ ಶ್ರೇಷ್ಠರಾದ ಭಟ್ಟಾಚಾರ್ಯರ ಮೊರೆ ಹೊಕ್ಕನು. ಲೋಕಾದಿತ್ಯನ ಮನವಿಗೆ ಸಮ್ಮತಿಸಿದ ಭಟ್ಟಾಚಾರ್ಯರು ಅನೇಕ ಬ್ರಾಹ್ಮಣರನ್ನೊಳಗೊಂಡು ಲೋಕಾದಿತ್ಯನ ದೇಶದಲ್ಲಿ ಬಂದು ಸ್ಥಾಪಿತರಾದರು. ಲೋಕಾದಿತ್ಯನು ಹುಬ್ಬಾಸಿಕ ಮತ್ತು ಅವನ ಸಹಚರರನ್ನು ಸಂಹರಿಸಿ ಬ್ರಾಹ್ಮಣರಿಗೋಸ್ಕರ ಸಹ್ಯ ಪರ್ವತದ ಪಶ್ಚಿಮಕ್ಕೂ, ಪಶ್ಚಿಮ ಸಮುದ್ರದ ಪೂರ್ವಕ್ಕೂ, ಗೋಕರ್ಣ ಸಮೀಪ ಗಂಗಾವಳಿಯ ದಕ್ಷಿಣಕ್ಕೂ, ಕುಂದಾಪುರದ ಬಳಿ ಇರುವ ಗಂಗಾವಳಿಯ ಉತ್ತರಕ್ಕೂ ಮಧ್ಯೆ ಹದಿನಾಲ್ಕು ಗ್ರಾಮಗಳನ್ನು ಕಲ್ಪಿಸಿ ಅಲ್ಲಲ್ಲಿ ಕುಟುಂಬ ಸಮೇತರಾಗಿ ಉಳಿಯುವಂತೆ ಈ ಬ್ರಾಹ್ಮಣರನ್ನು ಸ್ಥಾಪನೆ ಮಾಡಿದನು ಮತ್ತು ಆ ಕುಟುಂಬದವರಿಗೆ ಭೂಮಿಯನ್ನು ದಾನವಾಗಿ ಕೊಟ್ಟನು. ಸಂತುಷ್ಟರಾದ ಬ್ರಾಹ್ಮಣರು ಯಜ್ಞಯಾಗಾದಿಗಳನ್ನು ಮಾಡಿದರಲ್ಲದೆ ಕಾಳುಮೆಣಸು, ಯಾಲಕ್ಕಿ, ವೀಳ್ಯದೆಲೆ, ಅಡಿಕೆ, ಬಾಳೆ ಬೆಳೆಗಳನ್ನು ಬೆಳೆದರು. ಮೊದಲಿಗೆ ಹಳಗನ್ನಡ ಇವರ ಮಾತೃಭಾಷೆಯಾಗಿತ್ತು. ಹಾಗೆಯೇ ಮೊದಲಿಗೆ ಹವ್ಯಕರ ಲಿಪಿ ತಿಗಳಾರಿ. ವೈದಿಕರಾದವರು ಮಂತ್ರ, ತಂತ್ರ, ವ್ಯವಹಾರ ರಹಸ್ಯಕ್ಕೆ ಹೆಚ್ಚಾಗಿ ಇದನ್ನು ಬಳಸುತ್ತಿದ್ದರು. ಇದನ್ನು ಬ್ರಹ್ಮಲಿಪಿ ಎಂದು ಕರೆದರು. ಬ್ರಾಹ್ಮಣ ಸಮುದಾಯ ತಮ್ಮ ದಿನಚರಿಯ ಸಂಕಲ್ಪವನ್ನು ದೇಶ, ಕಾಲ, ವಾಚಕ ಹೇಳದೆ ಮಾಡಲಾರರು. ಕಲಿಯುಗೆ ಪ್ರಥಮ ಪಾದೆ ಭರತಖಂಡೆ ಮಹಾಮೇರೋ ದಕ್ಷಿಣೆ ಪಾರ್ಶ್ವೇ ಗೋದಾವರಿ ತೀರ ಎಂದು ತಾವಿರುವಲ್ಲಿಯವರೆಗೆ ಉಚ್ಚರಿಸುತ್ತಾರೆ. ಹಾಗೆ ಬ್ರಾಹ್ಮಣ ಭೋಜನ ಸಂತರ್ಪಣೆಯಲ್ಲಿ ಇವತ್ತಿಗೂ ಇವರು ಹಸ್ತೋದಕ ತೆಗೆದುಕೊಳ್ಳುವಾಗ ಗಂಗಾ ಭವಾನಿ ಮಣಿಕರ್ಣಿಕಾ ಜ್ಞಾನವ್ಯಾಪಿ ಪ್ರಯಾಗಿ ಎಂದು ಎಲ್ಲ ಉತ್ತರದ ನದಿಗಳನ್ನು ಸ್ಮರಿಸುವುದುಂಟು. ಇದು ಚಾರಿತ್ರಿಕ ಕಾಲ ದೇಶಗಳ ಸೂಚಕವಾಗಿದೆ. ತಾವು ಇಲ್ಲಿಗೆ ಬಂದು ಅನ್ನ ಆಶ್ರಯ ನೀಡಿದ ದೊರೆಗೆ ವಿಧೇಯರಾಗಿ ಜೀವನ ವಿಕಾಸವನ್ನು ವೃದ್ಧಿಯಿಂದ ಸಮೃದ್ಧಿಯನ್ನುಂಟು ಮಾಡಿದರು.
ನಾಗರ ನಾಗರಿ ಎಂದರೆ ಸದಾ ಶಿರೋಭಾಗದಲ್ಲಿ ಕುಂಡಲಿನಿ ಜಾಗೃತರಾಗಿರುವವರು. ತಮ್ಮ ವಿದ್ಯೆ ಬುದ್ಧಿಯಿಂದ ದೇಶಕ್ಕೆ, ಭಾಷೆಗೆ ಅವಿರತವಾಗಿ ಬ್ರಾಹ್ಮಣರು ಕೊಡುಗೆ ಕೊಟ್ಟಿದ್ದಾರೆ. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.